ಠಾಣೆಗೆ ಬಂದ ದಲಿತ ಮುಖಂಡನಿಗೆ ಅವಮಾನಿಸಿ ಹಲ್ಲೆ, ಕೇವಲ ಒಂದೇ ಗಂಟೆಯಲ್ಲಿ ಪಿಎಸ್ಐ ಅಮಾನತು. ಕೊಪ್ಪಳ ಜಿಲ್ಲೆಯ ಕುಕನೂರು ಠಾಣೆಯಲ್ಲಿ ಅಕ್ಟೋಬರ್ 14ರಂದು ಗಂಡ ಹೆಂಡತಿ ಜಗಳದ ವಿಚಾರವಾಗಿ ದಂಪತಿಗಳು ಪಟ್ಟಣದ ಪೊಲೀಸ್ ಠಾಣೆ ಮೆಟ್ಟಿಲೇರಿದ್ರು. ಇವರ ಜಗಳ ಬಗೆಹರಿಸುವ ಬದಲು ಸ್ವತಃ ಕುಕನೂರು ಪೊಲೀಸ್ ಠಾಣೆಯ ಪಿಎಸ್ಐ ಗುರುರಾಜ್ ರವರು ಸ್ವಯಂದಿಂದ ವರ್ತಿಸದೆ ಯಲಮಗೇರಿ ಗ್ರಾಮದ ಗಾಳೆಪ್ಪ ಹಿರೇಮನಿ ಎಂಬ ದಲಿತ ಮುಖಂಡನ ಮೇಲೆ ಮಾತಿನ ಚಕಮಕಿ ನಡೆಸಿ ಹಲ್ಲೆ ಮಾಡಿದಂತಹ ಘಟನೆ ಅಕ್ಟೋಬರ್ 14ರ ಮಧ್ಯಾಹ್ನದಂದು ನಡೆದಿದೆ. ಗಾಳೆಪ್ಪ ಹಿರೇಮನಿ ಎಂಬುವರು ತಳಕಲ್ ಗ್ರಾಮದ ಸಂಬಂಧಿಕರ ಗಂಡ ಹೆಂಡತಿ ಜಗಳ ಪರಿಹರಿಸಲು ಒಂದು ಕುಕನೂರು ಪೊಲೀಸ್ ಠಾಣೆಗೆ ಬಂದು ನಡೆದ ವಿಷಯವನ್ನ ಪಿಎಸ್ಐ ಮುಂದೆ ಹೇಳಿ ದಂಪತಿಗಳಿಗೆ ಜಗಳದ ವಿಚಾರದಲ್ಲಿ ಗಂಡನಿಗೆ ಬುದ್ಧಿ ಹೇಳಿ ಕಳಿಸಿ ಅಂತ ಹೇಳಿಕೊಂಡಾಗ ಠಾಣೆಯ ಪಿಎಸ್ಐ ಗುರುರಾಜ್ ಏಕಾಏಕಿಯಾಗಿ ಅವಾಚ್ಯ ಪದಗಳಿಂದ ನಿಂದಿಸಿದ್ದಾರೆ. ಅದೆಲ್ಲ ನಾನು ನಿನ್ನಿಂದ ಕೆಲಸ ಕಲಿಯುವ ಅಗತ್ಯವಿಲ್ಲ, ನೀವೆಲ್ಲ ಕೇವಲ 500 ರೂಪಾಯಿ ಮಂದಿ, ನನಗ ಗೊತ್ತು, ಸುಮ್ಮನಿರು ಎಂದಿದ್ದಾರೆ. ಗಾಳೆಪ್ಪ ನಾವೇಕೆ 500 ರೂಪಾಯಿ ಮಂದಿ ಆಗಬೇಕು ಅಂತ ಅದನ್ನ ಪ್ರಶ್ನೆ ಮಾಡಿ ನಮಗೆ ನ್ಯಾಯ ಹೇಳಿ ಅಂತ ಬಂದ್ರೆ ಅವಾಚ್ಯವಾಗಿ ಮಾತನಾಡುವುದು ಸರಿಯಲ್ಲ ಸರ್ ಎಂದಿದ್ದಕ್ಕೆ ಪಿಎಸ್ಐ ಗುರುರಾಜ್ ಸ್ವಯಂನ ಕಳೆದುಕೊಂಡು ಏಕಾಏಕಿಯಾಗಿ ಹಲ್ಲೆಯನ್ನ ಮಾಡಿದ್ದಾರೆ. ಈ ಹಲ್ಲೆಯ ದೃಶ್ಯಗಳು ಠಾಣೆಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು, ಗಾಳೆಪ್ಪ ಮಾಧ್ಯಮಕ್ಕೆ ಮಾಹಿತಿಯನ್ನ ನೀಡಿದ್ದಾರೆ. ದಲಿತ ಮುಖಂಡನಿಗೆ ಹಲ್ಲೆಯಾಗಿರುವಂತಹ ವಿಷಯ ತಿಳಿಯುತ್ತಿದ್ದಂತೆ ಕೊಪ್ಪಳ ಜಿಲ್ಲೆಯ ದಲಿತ ಮುಖಂಡ ಮಲ್ಲು ಪೂಜಾರ್ ಸೇರಿದಂತೆ ಅನೇಕ ದಲಿತ ಮುಖಂಡರು ಕುಕನೂರು ಪೊಲೀಸ್ ಠಾಣೆಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದ ಪ್ರಸಂಗ ನಡೆಯಿತು. ಪೊಲೀಸ್ ಠಾಣೆ ಎದುರು ದಲಿತ ಮುಖಂಡರು ಪ್ರತಿಭಟನೆಗೆ ಕುಳಿತಾಗ ಸ್ಥಳಕ್ಕೆ ಮೊದಲು ಸಿಪಿಐ ಮೌನೇಶ್ವರ್ ಪಾಟೀಲ್ ಹಾಗೂ ಡಿವೈಎಸ್ಪಿ ಮುತ್ತಣ್ಣ ಸವರಗೋಳ್ ಬಂದು ಪ್ರತಿಭಟನಾ ನಿರತರನ್ನ ಸಮಾಧಾನಪಡಿಸಲು ಯತ್ನಿಸಿದರೂ ಸಹ ಯಾವುದೇ ಪ್ರಯೋಜನವಾಗಲಿಲ್ಲ. ಅಮಾನತು ಮಾಡುವ ತನಕ ಹೋರಾಟ ಕೈ ಬಿಡುವುದಿಲ್ಲ ಅಂತ ಪಟ್ಟು ಹಿಡಿದು ಮಧ್ಯರಾತ್ರಿಯವರೆಗೂ 12 ಗಂಟೆಯವರೆಗೆ ಪ್ರತಿಭಟನಾಕಾರರು ಅಲ್ಲಿಯೇ ಠಿಕಾಣಿಯನ್ನ ಹೂಡಿದ್ರು. ಠಾಣೆಯಲ್ಲಿ ಏನಾಗಿದೆ ಎನ್ನುವುದನ್ನು ಸಿಸಿಟಿವಿ ಕ್ಯಾಮೆರಾದ ಮೂಲಕ ಮಾಹಿತಿಯನ್ನ ಪಡೆದುಕೊಂಡಿದ್ದೇನೆ ಅಂತ ಡಿವೈಎಸ್ಪಿ ಮುತ್ತಣ್ಣ ಸವರಗೋಳ್ ಹೇಳಿ, ಪಿಎಸ್ಐ ಇಂದ ತಪ್ಪಾಗಿದೆ, ಇದಕ್ಕಾಗಿ ವಿಷಾದವನ್ನ ವ್ಯಕ್ತಪಡಿಸುವೆ ಅಂತ ಅವರು ಹೇಳುತ್ತಿದ್ದಂತೆ ಪೊಲೀಸ್ ಅಧಿಕಾರಿ ಎದ್ದು ತಪ್ಪಾಗಿದೆ ಅಂತ ಹೇಳ್ತೀರಿ, ಅಮಾನತು ಮಾಡಿ ಇಲ್ಲವೇ ಪಿಎಸ್ಐ ವಿರುದ್ಧ ಎಫ್ಐಆರ್ ದಾಖಲಿಸಿ ಅಂತ ದಲಿತ ಮುಖಂಡರು ಒತ್ತಾಯಿಸಿದರು. ಪರಿಸ್ಥಿತಿ ಕೈ ಮೀರುವ ಕ್ಷಣಗಣನೆಯಲ್ಲಿ ಕಂಡುಬರುತ್ತಿದ್ದಂತೆ ಒಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ರಾಮ್ ಎಲ್ ಅವರಸಿದ್ದಿ ಹಾಗೂ ಹೆಚ್ಚುವರಿ ಎಸ್ಪಿ ಹೇಮಂತ್ ಕುಮಾರ್ ಅವರು ಸ್ಥಳಕ್ಕೆ ಭೇಟಿ ನೀಡಿ ಸಮಾಧಾನಪಡಿಸುವ ಪ್ರಯತ್ನ ಮಾಡಿದ್ರು. ಆದರೂ ಕೂಡ ಮುಖಂಡರು ಮಾತ್ರ ಯಾವುದಕ್ಕೂ ಜಗ್ಗಲಿಲ್ಲ. ದೂರುದಾರರು ಹಾಗೂ ಎಸ್ಪಿ ಜೊತೆ ಬಳ್ಳಾರಿ ವಲಯದ ಐಜಿಪಿ ವರ್ತಿಕಾ ಕಟಿಯಾರ್ ದೂರವಾಣಿಯಲ್ಲಿ ಮಾತನಾಡಿ, ಪಿಎಸ್ಐ ಅನುಚಿತ ವರ್ತನೆ ಮೇಲ್ನೋಟಕ್ಕೆ ಕಂಡುಬಂದ ಹಿನ್ನೆಲೆ ಕೊಪ್ಪಳ ಎಸ್ಪಿ ಇವರು ತಕ್ಷಣವೇ ಅಮಾನತು ಮಾಡಿ ಆದೇಶವನ್ನು ಹೊರಡಿಸಿದ್ದಾರೆ. ವರದಿ ಪಂಚಯ್ಯ ಹಿರೇಮಠ್, Rashtra Kranti News, ಕೊಪ್ಪಳ.
ನಮಸ್ಕಾರ, ನಾನು ಹಿರೇಮನಿ ಗಾಳಪ್ಪ ಅಂತೇಳಿ KPCC ರಾಜ್ಯ ಕಾರ್ಯದರ್ಶಿಗಳು, ಕಾರ್ಮಿಕ ವಿಭಾಗ. ನಾನು ಕುಕ್ನೂರು ಪೊಲೀಸ್ ಸ್ಟೇಷನ್ಗೆ ನನ್ನ ಸಂಬಂಧಿಕರ ಒಂದು ವಿಷಯಕ್ಕೆ ಬಂದಿದ್ದೆ. ಅಲ್ಲಿ ಬಂದ ಸಂದರ್ಭದಲ್ಲಿ ನನ್ನ ಸಂಬಂಧಿಕರಿಗೆ ನ್ಯಾಯ ಕೊಡಿಸಿ ಅಂತೇಳಿ PSS ಅವರಿಗೆ ಹೇಳಿದಾಗ ಅವರು ನೇರವಾಗಿ ನನ್ನ ಕುತ್ತಿಗೆ ಪಟ್ಟಿಗೆ ಹಿಡಿದು, ನೀವೆಲ್ಲ 500 ರೂಪಾಯಿಗೋಸ್ಕರ ಚಿಲ್ಲರೆ ಕೆಲಸ ಮಾಡೋ ನನಗೆ ಜಾತಿ ನಿಂದನೆ ಮಾಡಿ, ನನಗೆ ಅಲ್ಲಿ ಕ್ಯಾಮ್ರಾ ಕೂಡ ಇದೆ, ನೋಡ್ಬೋದು ನೀವು. ನನಗೆ ಸಿಕ್ಕಾಪಟ್ಟೆ ಹೊಡೆದು ಬಟ್ಟೆ ಹೇಗೆ ಒಗಿತಾರೋ ಆ ಥರನೂ ಕೂಡ ನನಗೆ ಹಿಂಸೆ ಕೊಟ್ಟರು. ಈ ಥರ ಎದಿಮ್ಯಾಗ ಹಿಡ್ಕೊಂಡು ಸಿಕ್ಕಾಪಟ್ಟೆ ಹೊಡೆದ್ರು. ಮತ್ತು ನನಗೆ ತಲೆಗೆ ಸಿಕ್ಕಾಪಟ್ಟೆ ಹೊಡೆದಿದ್ದಾರೆ. ತುಂಬ ಪೇನ್ ಆಗ್ತಾಯಿದೆ ನನಗೆ, ಡಿಪ್ರೆಷನ್ಗೆ ಹೋಗೋದು ರೀತಿಯಲ್ಲಿ ಆಗ್ತಿದೆ. ಈಗ ಜಸ್ಟು ಆಸ್ಪತ್ರೆಯಲ್ಲಿ ತೋರಿಸ್ಕೊಂಡು ಬಂದು ಒಂದು ಇಂಜೆಕ್ಷನ್ ಮಾಡಿದ್ದಾರೆ ಮೇಡಮ್ ಅವರು. ಇವಾಗ ಸ್ವಲ್ಪ ಸುಧಾರಿಸ್ಕೊಂತಿದ್ದೀನಿ. ಇಲ್ಲೆಲ್ಲ ತುಂಬ ಪೇನ್ ಆಗ್ತಿದೆ, ಕೈ ಎತ್ತಕ್ಕಾಗ್ತಾ ಇಲ್ಲ, ಆ ಥರ ಬಡಿದಿದ್ದಾರೆ. ನಾವಿಲ್ಲಿ ಕರ್ನಾಟಕದಲ್ಲಿದ್ದೀವೋ ಏನು ಬೇರೆ ರಾಜ್ಯದಲ್ಲಿದ್ದೀವೋ ಬೇರೆ ದೇಶದಲ್ಲಿದ್ದೀವೋ ಅಂತಂದೇಳಿ ನಂಗೆ ಫೀಲ್ ಆಗ್ತಾಯಿದೆ. ಇಂಥ ಒಬ್ಬ ಅಧಿಕಾರಿಗಳು ಏನೋ ಪೊಲೀಸ್ ರಕ್ಷಣೆ ಮಾಡ್ತಾ ಇದ್ದಾರೋ ಅಥವಾ ಏನೋ ಸಾಮಾನ್ಯ ಜನರನ್ನೇನು ನರ ಬಲಿ ಮಾಡ್ತಾ ಇದ್ದಾರೋ ಅಂತ ಗೊತ್ತಾಗ್ತಾ ಇಲ್ಲ ನನಗೆ. ತುಂಬ ನೋವಾಗುತ್ತೆ. ಇವರು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇರೋದಕ್ಕೆ ಇವರು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಅವಮಾನ ಮಾಡ್ತಾ ಇದ್ದಾರೆ ಇವರು. ನಾನು ಎಷ್ಟೋ ಸರಿ ಸರ್, ನಾನು ಹೇಳಕ್ಕೆ ಬಿಡಿ ಸರ್ ಅಂತ ಹೇಳಿದ್ರು ಕೂಡ ನನಗೆ ಹೇಳಕ್ಕೆ ಬಿಡಲಿಲ್ಲ, ಬಿಡೋಕ್ಕೆ ಸಮಯನೇ ಕೊಡಲಿಲ್ಲ ನನಗೆ. ಹಂಗೆ ಹೊಡೆದ ಮಾಡಿದರು ನನಗೆ. ಮತ್ತೆ ನಿನ್ನ ತಾಕತ್ತಿದ್ರೆ ಏನು ಮಾಡ್ಕೊಂತಿ ಮಾಡ್ಕೆಲೆ ಬೋಸುಡಿ ಮಗನ ಅಂತಂದೇಳಿ ಕ್ಯಾಮ್ರಾ ಮುಂದೆ ಹೋಗಿ ನನ್ನ ಎತ್ತಿ ಎತ್ತಿ ಬಡಿದ್ರು ನನಗೆ, ಬಟ್ಟೆ ಥರ ಬಡಿದ್ರು ನನಗೆ. ತುಂಬ ನೋವಾಗ್ತಿದೆ ನನಗೆ. ಯಾಕೆ ಸರ್ ನಾನು ಕೇಳಿ ಸರ್, ನನ್ನ ಮಾತು ಕೇಳಿ ಸರ್ ಅಂದ್ರೆ ನನಗೆ ಮಾತಾಡೋಕ್ಕೆ ಬಿಡಲಿಲ್ಲ ನನಗೆ. ಆ ಥರ ಹಿಂಸೆ ಕೊಟ್ಟು ನನಗೆ ಹೊಡೆದಿದ್ದಾರೆ. ದಯವಿಟ್ಟು ನನಗೆ ನ್ಯಾಯ ಬೇಕು ಅಂತ ರಕ್ಷಕರು ಇರಬಾರ್ದು ರಾಜ್ಯದಲ್ಲಿ. ಎಲ್ಲ ನನ್ನ ಮಾದಿಗ ಸಮುದಾಯದವರಿಗೆ ಎಲ್ಲರಿಗೆ ನಾನು ವಿನಂತಿ ಮಾಡ್ಕೊತಿದ್ದೀನಿ, ದಯವಿಟ್ಟು ಬಂಧುಗಳೇ ನನಗೆ ನ್ಯಾಯ ಕೊಡಿಸಿ. ಈ ರೀತಿ ಆಗಿದ್ದು ನನಗೆ ತುಂಬಾ ನೋವಾಗ್ತಾಯಿದೆ ನನಗೆ. ಅದು ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಇಂಥವ್ರೊಬ್ರು ಇದ್ದಾರ, ರಾಕ್ಷಸರ ಥರ ಇದ್ದಾರ ಅಂತೇಳಿ ನಂಗೆ ನೋವಾಗುತ್ತೆ. ನಾನು ರಾಕ್ಷಸ ಅನ್ನೋ ಪದ ಯಾಕೆ ಉಪಯೋಗ ಮಾಡ್ತಾಯಿದ್ದೀನಿ ಅಂತಂದರೆ, ನನ್ನ ಬಡಿದಿರ್ತಕ್ಕಂಥದ್ದನ್ನು ವಿಡಿಯೋ ಸಮೇತ ನೋಡಿ ನೀವು, ಅವರು ಏನು ಮನುಷ್ಯರು ಅಥವಾ ರಾಕ್ಷಸರು ಅಂತ ನಿಮಗೆ ಗೊತ್ತಾಗುತ್ತೆ. ದಯವಿಟ್ಟು ನೋಡಿಬೇಕು ವಿಡಿಯೋ, ಅದನ್ನು ಫುಟೇಜ್ ತೆಗೆಸಿ ನೋಡಿ. ಧನ್ಯವಾದಗಳು.
ಬೆಳ್ಕಂತ ಹೋಗ್ತಾ ಆತನ ಬಾಯಲ್ಲಿ ಎಲ್ಲಾ ಕುಲಂಕುಷ ವಿಚಾರ ಮಾಡಿದ್ರಿ ಇಲ್ಲ. ಈಗ ನೀವು ಮುಂದೆ ಏನ್ ಡಿಸೈಡ್ ತಗೊಂತೀರಿ ನೀವು ಹೇಳ್ರಿ.
ಅಕ್ಟೋಬರ್ ಒಂದ್ ನಿಮಿಷ, ಇನ್ನೊಂದು ಸರ್ ಇನ್ನೊಂದು ಒಂದು 10-15 ನಿಮಿಷ ಟೈಮ್ ತಗೊಂಡು CCTV footage ಒಂದು ನೋಡ್ರಿ.
ಈಗ ನಮ್ಮ ಬಾಯಲ್ಲಿ ಎಲ್ಲಾ ಕೇಳಿದ್ರಿ, ನೀವ್ ಹೇಳ್ರಿ ಮತ್ತೆ ಏನ್ ಹೇಳ್ಬೇಕು.
ಒಳಗೆ CCTV footage ನೋಡ್ರಿ ಸರ್. CCTV footage ನೋಡಿ ಆಮೇಲೆ ನೀವು
ಏ ಬಳ ಬಳ ಬರೇ ಮಾತಾಡೋದ ಅವ್ರು ಹೇಳ್ತಾರೆ, ಏನ್ ಮಾತಾಡ್ತಾರೆ ಖಾಲಿ ಮಾತಾಡ್ತಾರೆ. ಅಂದ್ರೆ ಈಗ ನಾವು ಮೂರು ಮಂದಿ ಮಾತಾಡಿದ್ರೆ ಒಂದ್ ಅದ ವಿಷಯನ ಅವ್ರು ಹೇಳ್ತಾರೆ, ಯಾಕೆ ಖಾಲಿ ಮಾತಾಡ್ತಾರೆ? ಭಾಷಣ ಮಾಡಿದ್ರ ನ್ಯಾಯ ಸಿಗಲ್ಲ, ಕೈ ಬಿಡ್ರಿ. ಅವ್ರ ಏನ್ ಡಿಸೈಡ್ ತಗೊಂತಾರ ತಗೊಳ್ಳಿ.
ಏ ಗಾಳಪ್ಪ, ಮಲ್ಲು, ಯಾರು ಮಾತಾಡ್ಬೇಡಿ. ಅವ್ರ ಈಗ ನೀವ್ ಹೇಳಿದ್ದೆ ಕೇಳ್ಯಾರ, ಗಾಳಪ್ಪ ಹೇಳಿದ್ದೆ ಕೇಳ್ಯಾರ. ಅವ್ರ ಏನ್ ಡಿಸೈಡ್ ತಗೋತಾರ ತಗೊಳ್ಳಲ್ಲ, ಖಾಲಿ ಮಾತಾಡೋದು.
ಈಗ ಗಾಳಪ್ಪನ ಬಗ್ಗೆ ನನಗೆ ಇನ್ಸಿಡೆಂಟ್ ಗೊತ್ತಾಗಿಲ್ಲ.
ಕುಂದಿರ್ತಿರಲ್ಲ ಮೋರ ಕುಂಡ್ರಿ ತಾಕುಂಡ್ರಿ ತಾಕುಡ್ರಿ ಎಲ್ಲಾರು ತಾಕುಡ್ರಿ.
ಈಗ ನಾನು ಅವನ ಬಾಯಲ್ಲಿ
ಏ ಕುಡ್ರಿ ಬಾ. ಏ
ಯಾವ ವಿಚಾರಕ್ಕಾಯ್ತು, ಏನಾಯ್ತು ಅಂತ ಗೊತ್ತಿಲ್ಲ.
ಸೈಲೆಂಟ್ ಆಗ್ರಿ ಎಲ್ಲಾರು.
ಈಗ ಈ ವಿಚಾರ ಗೊತ್ತ ನನಗೆ ಗೊತ್ತಾಗಿದ್ದು ನಿಮ್ಮಿಂದ ಇದೆ. ನನಗೂ ಏನು ಗೊತ್ತಾಗಿಲ್ಲ, ಯಾರಿಗೂ ಗೊತ್ತಾಗಿಲ್ಲ ಅದು.
ಯಾಕೆ ಮಾತಾಡ್ತಾರೆ?
ನೀವು ಯಾರು ಪ್ರಕಾಶ್ ಫೋನ್ ಮಾಡಿದ್ರು, ಇವ್ರು ಮಾಡಿದ್ರು, ಮೊದಲು ಫೋನ್ ಮಾಡಿದ್ರು, ಇಬ್ರು ಫೋನ್ ಮಾಡಿದ್ಮೇಲೆ ಹಿಂಗೆ ಆಗಿದೆ ಅಂತ ನಾನು ಬರ್ತೀನಿ ಅಂತ ಹೇಳಿದವರು.
ಸುಮ್ಮನೆ ನಾನೇ ಸರ್, ನಾನು ಮಾಡಿದ್ ಫೋನ್.
ಈಗ ಬಂದ್ಮೇಲೆ ಆಕ್ಚುಲಿ ಏನು ಇನ್ಸಿಡೆಂಟ್, ಯಾವ ವಿಚಾರಕ್ಕೆ ಬಂದ್ರು ಏನೂ ಗೊತ್ತಿರಲಿಲ್ಲ. ಅವ್ರು ಗಾಳಪ್ಪನು ನಾನು ಇವತ್ತು ನೋಡಿದ್ದು ನಾನು. ಈಗ ಗಾಳಪ್ಪನ ಬಾಯಲ್ಲಿ ಏನಾಗ್ತದೆ ಎಕ್ಸಾಕ್ಟ್ ಅವ್ರ ಬಾಯಲ್ಲಿ ಕೇಳ್ಬೇಕಾಗಿತ್ತು. ಈಗ ನಾ PSI ಮಾತು ಕೇಳಿದ್ರೆ ಅವಂದ ಒಂದ ವರ್ಷ ತಂದ ವರ್ಷ ಹೇಳ್ತಾನೆ, ನಿಮ್ಮ ವರ್ಷ ಏನ್ ಹೇಳಿದ್ ಗೊತ್ತಾಗ್ಬೇಕಾಯ್ತು ಮೊದಲು. ಈಗ ನೀವು ಹೇಳೋದು ಲೆಕ್ಕ ನೋಡಿದ್ರೆ ಗೊತ್ತೈತೆ ಏನೈತಿ ಆಕ್ಚುಲಿ ಬಂದಾಗ ಏನೈತಿ, ನಿಮ್ಯಾಗ ಏನೈತಿ, ಇದು ಮಾಡ್ಯಾರಂತ ಹಲ್ಲೆ ಮಾಡ್ಯಾರಂತ ನೀವು ಹೇಳಾಕ್ತೀರಿ ಮಾಡಿದ್ದು ಹೌದು. ಅದು ನೋಡೋಣ ಅಂತ ವೆರಿಫೈ ಮಾಡೋಣ.
ಅಲ್ಲೇ ಅಲ್ಲ ಸರ್, ರಾಕ್ಷಸ ತರ ವರ್ತನೆ ಮಾಡಿದ್ರು.
ಅಲ್ಲ ಆಯ್ತು, ನೀವು ಹೇಳಿದ ಎಲ್ಲ ಆಯ್ತು.
ಅದನ್ನ ನೋಡ್ರಿ ಸರ್, ನೀವು ನೋಡ್ರಿ ಅದನ್ನ ಫಸ್ಟ್ ದಯವಿಟ್ಟು ವಿಡಿಯೋ ನೋಡಿಬಿಡ್ರಿ.
ಅದಕ್ಕೆ ಗೊತ್ತನೆ ಈಗಾಗಲೇ ನೀವು ಗೊತ್ತ ಈಗ ಇದು ಕೊಟ್ಟಿರಿ.
ಗಾಳಪ್ಪರ ರಾಕ್ಷಸ ಅಲ್ಲ, ರಾಕ್ಷಸನ ಆತ ತಲೆ ಕಿಶಬ. ಅವ್ರು ಏನ್ ಡಿಸೈಡ್ ತಗೋತಾರ ಮಾಡ್ತಾ ತಡ್ರಿ.
ಅದಕ್ಕೆ ಗೊತ್ತ ಈಗ ಇದು
ನೀವ್ ಹೇಳಿರಲ್ಲ,
ಎವಿಡೆನ್ಸ್ ಅದ ಬಿಡ್ರಿ.
ಕೊಟ್ಟಿದ್ರಿ, ಹೌದಾ?
ಅವ್ರ ಮುಂದೆ ಅವ್ರು ಡಿಸೈಡ್ ಮಾಡ್ಲಲ್ಲ.
ಇದ್ರ ಬ್ಯಾಗ್ ಏನೈತಿ ಗೊತ್ತ, ನೀವು ಕ್ರಮ ತಗೋಬೇಕಂದ್ರೆ SP Saheb ಹತ್ರ ಔಟ್ ಆಫ್ ಹೆಡ್ ಕ್ವಾರ್ಟರ್ ಹೌದಾ, ಬರ್ತಾರೆ. ಬಂದ್ಮೇಲೆ ಏನೈತಿ ಗೊತ್ತಾ, ನಾವು ಚರ್ಚೆ ಮಾಡಿ ಅವ್ರ ಮ್ಯಾಗ ಆಕ್ಷನ್, ಡಿಪಾರ್ಟ್ಮೆಂಟ್ ಆಕ್ಷನ್ ಏನು ತಗೋಬೇಕಂತ ಹೇಳ್ತಿರಲ್ಲ, ಅದನ್ನ ಏನೈತಿ ಗೊತ್ತಾ, SP Saheb head quarter ಎಲ್ಲ ತಗೋಬೇಕಾಗ್ತದೆ. ಈಗ ನನ್ನ ಲೆವೆಲ್ನಾಗ ಏನೈತಿ, ನಾನು ಏನೈತಿ, ಇದು ನೀವು ಕೊಟ್ಟಿದ್ದು ತಗೊಂಡಿನಿ, ಅದ್ರ ಬಗ್ಗೆ ಅವ್ನ ಜೊತೆ ಚರ್ಚೆ ಮಾಡ್ತೀನಿ. ಇದನ್ನ ನಾನು ಮೇಲಾಧಿಕಾರಿಗಳು ತಿಳಿಸ್ತೀನಿ, ಹೌದಾ? ತಿಳಿಸಿ ಗೊತ್ತ ಚರ್ಚೆ ಮಾಡಿ ಏನೈತಿ ನೀವೇನು ಹೇಳಿದ್ರೆ ನಾನು ನಿಮ್ಮ ಜೊತೆ ಇರ್ತೀನಿ. ಈಗ ಚರ್ಚೆ ಮಾಡಿ ಅದ್ರ ಬಗ್ಗೆ ಏನು ಆಕ್ಷನ್ ತಗೋಬೇಕು, ಆಕ್ಚುಲಿ ಏನಾಯ್ತು ಅವ್ರ ಬಾಯಲ್ಲಿ ತಿಳ್ಕೊತೇನೆ, ಹೌದಾ? ತಿಳ್ಕೊಂಡು ಇದ್ರ ಬಗ್ಗೆ ಒಂದು ಎನ್ಕ್ವೈರಿ ಮಾಡಿ ಅದಕ್ಕೆ ಏನು ವರದಿ ಸಲ್ಲಿಸೋ ವರದಿ ಸಲ್ಸಕ್ಕೆ ಬರುತ್ತೆ. ಮೇಲ್ಗಡೆ ತಗೊಂಡು ಇಲಾಖೆ ವಿಚಾರಣೆ ಮಾಡೋದಂತ ಮಾಡ್ತೀವಿ. ಅದಕ್ಕೆ ಏನೈತಿ ಗೊತ್ತಾ, ಇದ್ರ ಬಗ್ಗೆ ಏನೈತಿ ನಮಗೂ ಖೇದ ಅನಿಸುತ್ತೆ. ಆಗಿದ್ದು ಇನ್ಸಿಡೆಂಟ್ ನೋಡಿ ನಮ್ಗೆ ಅನಿಸುತ್ತೆ.
ಆಯ್ತು ಸರ್, ನೀವು ಹೇಳಿದ ಆಯ್ತು ಸರ್. ಈಗ ನಿಮ್ಮ ಹಂತದಲ್ಲಿ ಇಲ್ಲ ಸರ್, SP ಸಾಹೇಬ್ರು ಸ್ಪಾಟಿಗೆ ಕರಿ ಸರ್, ಅವ್ರಿಗೆ ಕೂಡ ಸ್ವಲ್ಪ ಈ ವಿಚಾರವಾಗಿ ಗೊತ್ತಾಗ್ಬೇಕು ಸರ್.
ಇಲ್ಲ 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 ಸಾಹೇಬ್ರ ಕೇಳಿ ಪ್ರಕಾಶ್, ಹಂಗ
ಸರ್,
ಒಬ್ಬೊಬ್ರು ಮಾತಾಡ್ರಿ.
ನಿಮ್ದು ಪವರ್ ಏನಿದೆ ನಮ್ಗೆ ಗೊತ್ತೈತೆ ಸರ್. ಸಾಹೇಬ್ರೆ ಕೇಳ್ರಿ, ಇಲ್ಲ ಕೇಳ್ರಿ, ಈಗ ನಮ್ಗೆ ಸರ್
ಅಲ್ಲ, SP ಸಾಹೇಬ್ರ ಇಲ್ಲಿ ಬರ್ಬೇಕು.
ಇಲ್ಲ, ಅಲ್ಲ
ಬಾಯಣ್ಣ.
ಕೇಳ್ರಿ
ಈಗ ಸಾಹೇಬ್ರು ನೀವು ಹೆಡ್ ಕ್ವಾರ್ಟರ್ ಆಗಿದ್ರೆ ಗೊತ್ತಾ, ನನಗಿಂತ ಮುಂಚೆ ಯಾರೋ ಬಂದಿರ್ತಿರ್ಲಿಲ್ಲ, ಹೌದಾ? ಈಗ ಇದು ಔಟ್ ಆಫ್ ಸ್ಟೇಷನ್ ಸ್ಟೇಷನ್ ಅದಕ್ಕೆ
ಸ್ವಲ್ಪ ಸರಿ, ಸರಿ, ಕುಂತ.
ಸರ್,
ನಾಳೆ ಬರೋಲ್ ಬಿಡ್ರಿ, ನಾಳೆ ಇಲ್ಲೇ ಕುಂದಿರ್ತೀವಿ.
SP ಇದ್ರು ಸರ್,
ನಾಳೆ ತರ ಬೇಕಾದ್ರೆ ಇಲ್ಲೇ ಕುಂದಿರ್ತೀವಿ ಬಿಡ್ರಿ, ನಾಳೆ ಬರೋಲ್ರಕ್ಕ ಇಲ್ಲೇ ಕುಂದಿರ್ತೀವಿ ಬಿಡ್ರಿ.
ಇಲ್ಲ DC ಅವ್ರು ನಾವು ಕಾಂಟ್ಯಾಕ್ಟ್ ಮಾಡಿ DC ಅವ್ರು ಕರ್ತೀವಿ ಸರ್. ನಾವು DC ಅವ್ರು ಕೂಡ ಮಾತಾಡ್ತೀವಿ ಸರ್.
ಇವತ್ತು ಇಲ್ಲೇ ಅವ್ರ ಹತ್ರ ನೀವು ಇವತ್ತು.
ಸಾಹೇಬ್ರು ಫೋನ್ ಮಾಡಿದ್ರು, ಸಾಹೇಬ್ರು ಫೋನ್ ಮಾಡಿದ್ರು, ಹಂಗ ನಾವು ಬರ್ತೇನೆ, ನೀವು ಏನಾದ್ರು ಹೋಗಿರಿ ಅಂತಂದ್ರೆ ನಾವು ಬಂದ್ವಿ.
ಇಲ್ಲ ಸರ್, ನಾವು SP ಸಾಹೇಬ್ರು ಬರ್ಲೇಬೇಕು ಸರ್. ಇಲ್ಲಿ ಏನೇ ವಾತಾವರಣ ತಿಳ್ಕೊಬೇಕು, ಅವ್ರು ನಮ್ಗೆ ಏನು ಭರವಸೆ ಕೊಡ್ಬೇಕು ಸರ್. SP ಅವರು ನಮ್ಗೆ ಏನು ಭರವಸೆ ಕೊಡ್ಬೇಕು ಸರ್. ನಾವು ಇನ್ಮೇಲೆ ನಿರಂತರ ಬೆಳತನ ಆಗ್ಲಿ ಸರ್, ಏನೇ 2 ದಿವಸ ಆಗ್ಲಿ 3 ದಿವಸ ಆಗ್ಲಿ ನಿರಂತರ ಹೋರಾಟ ಇರ್ತದೆ ಸರ್.
ಸರ್ ಆಯ್ತು.
ಹೋಗಲ್ಲ ಸರ್.
FIR ಮಾಡಿಬಿಡ್ರಿ, ಅವ್ರ ಮೇಲೆ FIR ಮಾಡ್ರಿ, ಸಸ್ಪೆಂಡ್ ಮಾಡ್ರಿ, ನಾವು ಸ್ಪಾಟ್ ಹೋಗ್ತೀವಿ.
ಈಗ ಒಂದು ಈಗ ನಾವು ದೂರು ಕೊಟ್ಟಿವಿ ಸರ್, ದೂರು ಕೊಟ್ಬಿಟ್ಟಿವಿ. ನೀವು ದೃಶ್ಯಾವಳಿಗಳ ಮೂಲಕ ಎಲ್ಲ ಕೂಡ ಅದು ಸೆರೆನೂ ಆಗಿಬಿಡುತ್ತೆ. ಈಗ ದೂರುದಾರನ ಎಲ್ಲ ನೀವು ಕೇಳಿದ್ದು ಹೌದು. ಈಗ FIR SC ST ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಕೊಟ್ಟ ತಕ್ಷಣ ಅದು FIR ಆಗ್ಬೇಕು. ಒಂದು ಸುಪ್ರೀಂ ಕೋರ್ಟ್ ವೆರಿ ಸ್ಟ್ರೆಂತ್ ruling ಇದೆ. ಹಾಗಾಗಿ ಆಮೇಲೆ ಇದನ್ನು ದುಂಡಾ ಇದನ್ನು ಮಾಡಿ ನಾವು ನಾಳೆ ಅದು FIR ಮಾಡ್ಬೇಕು ಬೇಡ ಅನ್ನೋದ್ರ ಬಗ್ಗೆ ಅದು ನಮಗೊಂದು ಲಿಖಿತ ಕೊಡಿ. ನಮಗ ಈ ಮೌಖಿಕ ಭರವಸೆಗಳ ಮೇಲೆ ನಮ್ಗೆ ಯಾವುದೇ ನಂಬಿಕೆ ಇಲ್ಲ. ನೀವು ಲಿಖಿತವಾಗಿ ಕೊಡ್ರಿ.
ಅದೇ ಕುಲಶೋಗ ವಿಚಾರ ಮಾಡ್ಲಕ್ಕ ಮೊದಲ ಲಿಖಿತ ರೂಪದಾಗ ಬರ್ದು ಕೊಡು ಅಂತ ಹೇಳ್ರಿ ಅವ್ರಿಗೆ.
ಆಮೇಲೆ ಇದು ಕ್ರಮ ಆಗ್ಲಿಲ್ಲ ಅಂದ್ರೆ ನಾಳೆಯೇ ನಾವು ಕೊಪ್ಪಳ SP office ಮುಂದೆ ನಾವು ಧರಣಿಯನ್ನ ಕೂಡ್ತೇವೆ. ಇಡೀ ಜಿಲ್ಲಾದ್ಯಂತ ನಾವು ಕರೆಯನ್ನು ಕೂಡ ಕೊಡ್ತೇವೆ. ಸೊ ದಯಮಾಡಿ ತಾವು ದಕ್ಷ ಅಧಿಕಾರಿಗಳಿದ್ದೀರಿ, CPI ಸಾಹೇಬರು ಇದ್ದಾರೆ. ದಯಮಾಡಿ ಇಲ್ಲಿ ಒಬ್ಬ ಆಗಿರ್ತಕ್ಕಂಥ ಬಸವಾದಿ ಒಬ್ಬ ವ್ಯಕ್ತಿಗಾಗಿರ್ತಕ್ಕಂಥ ಅನ್ಯಾಯವನ್ನ ತಾವು ಖಂಡಿಸಬೇಕು ಮತ್ತೆ ಆತನ ವಿರುದ್ಧ ದೂರನ್ನು ದಾಖಲಿಸಿಕೊಳ್ಬೇಕು.
ಈಗ ನೀವು ಕೊಟ್ಟಿದ್ರಿ, ಈಗ ನೋಡಿ ನಾವು ಚರ್ಚೆ ಮಾಡ್ತೀವಿ, ಸಾಹೇಬ್ರ ಕರ್ಕೊಂಡು ಮಾತಾಡ್ಬೇಕು.
ಮಾಡಿ ಸರ್, ನಮ್ಗೆ
ಕೊಡ್ತಾ ಇದೀವಿ ಹೌದಾ? ಇದ್ರ ಮೇಲೆ ಏನೈತಿ ಗೊತ್ತಾ, ಕಾನೂನು ರೀತಿ ಏನು ಕ್ರಮ ತಗೊಳ್ಳೋದು ತೆಗೆದುಕೊಳ್ರಿ. ಈಗ ನಾವು ಕೊಡ್ತಾ ಇದೀವಿ, ತಗೊಳ್ರಿ. ತಗೊಂಡು ಏನೈತಿ ನೀವು ಡಿಸ್ಕಸ್ ಆಗ್ರಿ. ನಾವೇನು ಆಕ್ಷನ್ ತಗೊಳ್ತಾ ಬಂದು ನಾಳೆ ಕೇಳ್ರಿ ಒಳಗೆ.
ತಡಿ ತಡಿ ತಡಿ, ಆಗತ್ತಾ? ನೀನ್ ತಡಿ, ಅದನ್ನ ಆಮೇಲೆ ಇದನ್ನ ಮಾಡಂತ ಬಿಡು. ಅಲ್ಲೆಲ್ಲ ಮಾಡಕ್ ಸ್ವಲ್ಪ ತೆಗಿಲಿ. ಅಲ್ಲಿ ಮುಂದೆ ಬಂದ್ಬಿಡು, ಆ ಕಡೆ ಬಂದ್ಬಿಡು. ನೋಡ್ಕೊಂತ. ಅಲ್ಲ ಅಲ್ಲ ಅಲ್ಲ, ಸ್ವಲ್ಪ ಮಾಡಂತ. ಆಯ್ತು, ಸ್ವಲ್ಪ ಸುಮ್ಮನೆ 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 ಸ್ವಲ್ಪ ಸುಮ್ಮನೆ.
ನೀವೇನು ಕೊಟ್ರೆ ಅದ ಐತೆ, ಅದು ಬಿಡ್ರಿ. ಸ್ವೀಕೃತಿ ಕೊಡಕತ್ತೀವಿ ಅಲ್ಲ, ಸ್ವೀಕೃತಿ ನಾವು ಏನು ಕೊಟ್ಟಿವಿ?
ಪ್ರಕಾಶ, ಆಕ್ಷನ್ ಮಾಡಿಲ್ಲ ಅವ್ರ ಕಂಪ್ಲೇಂಟ್ ಅಷ್ಟೇ.
ಅಲ್ಲ, ಈಗ ಏನು ನೀವು ಫಿರ್ಯಾದಿ ಕೊಟ್ಟಿದ್ದೀರಲ್ಲ,
ತಡಿ ಸ್ವಲ್ಪ, ಸುಮ್ಮನೆ ಇರ್ರಿ, ಸುಮ್ಮನೆ ಇರ್ರಿ ಸ್ವಲ್ಪ, ಸುಮ್ ಕುಂದ್ರ.
ಸ್ವೀಕೃತಿ ಕೊಡಕತ್ತೀವಿ. ಸ್ವೀಕೃತಿ ಕೊಟ್ರೆ ಇದ್ರ ಮ್ಯಾಗ ಆಕ್ಷನ್ ತಗೊಳ್ಬೇಕಲ್ಲ, ಅದಕ್ಕೆ ನಾವು ಕೊಡ್ತೇವೆ, ಮುಂದೆ ಟೈಮ್ ಕೊಡ್ಬೇಕು.
ಏ ಒಬ್ಬೊಬ್ರು ಮಾತಾಡ್ರಿ.
ನಿಮಗೂ ಅಷ್ಟ, ನಮಗೂ ಅಷ್ಟ. ಸಾಮಾನ್ಯ ಪ್ರಜೆಗೆ.
ಮತ್ತು ತಾವೆಲ್ಲರೂ ಏನು ಕೊಟ್ಟಿರ್ತಕ್ಕಂಥ ಏನಿತ್ತು ಒಂದು ಅರ್ಜಿಯನ್ನು ನಾನು ತಗೊಂಡು ಇದ್ರ ಬಗ್ಗೆ ಏನೈತಿ ನಾನು SP ಸಾಹೇಬ್ರ ಹತ್ರ ಚರ್ಚೆ ಮಾಡಿದೆ. ನಾನು ಚರ್ಚೆ ಮಾಡಿ ಇದ್ರ ಬಗ್ಗೆ ಏನು ನಡೆದ ಘಟನೆ ಇದ್ರ ಬಗ್ಗೆ ಎಲ್ಲನೂ ಗೊತ್ತಿಲ್ಲ ಕುಲಂಕುಷವಾಗಿ ಚರ್ಚೆ ಮಾಡಿದ್ದೀನಿ. ನಾವು ನೀವು ಹೇಳಿದ ಪ್ರಕಾರ ಏನೈತಿ ಗುರಾಜ್ಗೂ ಬರಕ್ಕೆ ಹೇಳಿದೆ, ಬಂದಾರೆ ಅವರು.
ದಯಮಾಡಿ
ಅದಕ್ಕೆ ಏನೈತಿ ಘಟನೆ ಏನಾಗೈತಿ ಅದು ಮೊದಲು.
ಬೇಕು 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 ಬೇಕು. ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕು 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 ಬೇಕು. ದಲಿತರ ಮೇಲೆ ನಿರಂತರ ದಾಳಿ ಮಾಡ್ತಿರ್ತಕ್ಕಂಥ ಕುಕನೂರ್ PSIಗೆ, ದಲಿತರ ಮೇಲೆ ನಿರಂತರ ಹಲ್ಲೆ ಮಾಡ್ತಿರ್ತಕ್ಕಂಥ ಕುಕನೂರ್ PSIಗೆ ಬೇಕು ಬೇಕು.
ಅಂತವ್ರನ್ನ ಹೊರತುಪಡಿಸಿ
ಅದೆಲ್ಲ ನೀವು ನಮ್ಗೆ ಸಹಕಾರ ಮಾಡಿದ್ದಕ್ಕೆ ಧನ್ಯವಾದಗಳು. ನೀವೆಲ್ಲರೂ ನಮ್ಗೆ ಸಹಕಾರ ಕೊಟ್ಟಿದ್ದೀರಾ.
ಸರ್, ನಾವು ಒಂದು ಒನ್ ಅವರ್ ಒಳಗೆ ತಮ್ಮಿಂದ ಈ ಆದೇಶ ನಿರೀಕ್ಷೆ ಮಾಡ್ತೇವೆ ಮತ್ತು ಹೊರಗಡೆ ಇರ್ತೇವೆ. ನಾವು ಯಾವುದೇ ರೀತಿ ಪ್ರಕಾರ ಇದೇನಾದ್ರೂ ತಪ್ಪಾಗಿದ್ರೆ ಅವ್ರು ಕ್ರಮ ಕೈಗೊಳ್ಳಿ, ಆದ್ರೆ ಹಲ್ಲೆ ಮಾಡುವ ಅಧಿಕಾರ ಯಾರು ಕೊಟ್ರು ಸರ್? ನೀವ್ ಹೇಳ್ಬೇಕಾಗ್ತದೆ ನೆಕ್ಸ್ಟ್. ಆಮೇಲೆ ಇಷ್ಟೆಲ್ಲ ಆಗಿದ್ಮೇಲೆ ಅವ್ರಿಗೆ ರಕ್ತ ಬರಂಗ್ ಬಾರಿಸಿದ್ದಾರೆ, ತಲೆ ತಲೆ ಗುದ್ದಿದ್ದಾರೆ, ಆಮೇಲೆ ಶರ್ಟ್ ಹರಿದಿದ್ದಾರೆ, ನೀನೇನ್ ಮಾಡ್ಕೊಳ್ತೀಯ ಅಂತ ಹೇಳಿದ್ದಾರೆ. ಮಹಾಂತೇಶ್ ಅಂತ ಹೇಳಿ ನಾವು ವಕೀಲರು. ಬುದ್ಧಿ ಹೇಳಂದಾಗ ನನಗ್ ಗೊತ್ತಿದೆ, ನನಗೆ ಪಾಠ ಮಾಡ್ಲಿಕ್ಕೆ ಬರಬೇಡ, ನಾನು ಏನ್ ಮಾಡ್ಬೇಕಂತ ನನಗೆ ಗೊತ್ತಿದೆ ಅಂತ ಹೇಳಿ ಇವ್ರಿಗೆ ಹೇಳಿದ್ದಾರೆ. ಸರ್, ಹಂಗೆಲ್ಲ ವರ್ತಿಸ್ಬೇಡಿ. ವೇಟ್ ಸರ್, ಸಾಹೇಬ್ರಿದ್ದಾರೆ, ಸಾಹೇಬ್ರಿದ್ದಾರೆ, ಒಂದೇ ನಿಮಿಷ. ಸಾಹೇಬರು ಕೂಡ ಇಲ್ಲಿ ಇದನ್ ಮಾಡಿದ್ದಾರೆ. ಹಾಗಾಗಿ ಸರ್, ಒಂದೇನಂದ್ರೆ ಅವರು ಕೇಳಿದಾರೆ ಸರ್, ನಾನು ಕೂಡ ಸ್ಟೇಟ್ ಸೆಕ್ರೆಟರಿ ಇದ್ದೀನಿ ಕಾರ್ಮಿಕ ಘಟಕಕ್ಕೆ.